ನಮಸ್ಕಾರ ಗೆಳೆಯರಿ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಆಟೋ ಸೆಕ್ಟರ್ನ ಸ್ಟಾಕ್ಗಳ ಬಗ್ಗೆ ಕವರ್ ಮಾಡ್ತಾ ಇದ್ದೀನಿ. ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಪ್ರತಿ ತಿಂಗಳ 1ನೇ ತಾರೀಕು ಹಾಗೂ 2ನೇ ತಾರೀಕು ಕಂಪನಿಗಳು ತಮ್ಮ ಮಂತ್ಲಿ ಸೇಲ್ಸ್ ಡೇಟಾ ರಿಲೀಸ್ ಮಾಡ್ತವೆ. ನಿನ್ನೆ ಹಾಗೂ ಇವತ್ತು ಹಲವು ಕಂಪನಿಗಳು ರಿಲೀಸ್ ಮಾಡಿದ್ದಾವೆ. ಹಾಗೆ ಇನ್ನು ಹಲವು ಕಂಪನಿಗಳು ಇನ್ನೂ ರಿಲೀಸ್ ಮಾಡಬೇಕಾಗಿದೆ. ನೋಡೋಣ ಯಾವ ಕಂಪನಿಯ ಸೇಲ್ಸ್ ಹೇಗಿದೆ, ನಾಳೆ ಯಾವ ರೀತಿ ರಿಯಾಕ್ಷನ್ ಬರ್ಬೋದು ಅನ್ನೋದನ್ನ ನಾವು ತಿಳ್ಕೊಳ್ಳೋಂಥ ಪ್ರಯತ್ನ ಮಾಡೋಣ. ಹಾಗೆ ನಾನು ಇಲ್ಲಿವರೆಗೂ ಅಂದ್ರೆ ಈ ವಿಡಿಯೋ ರೆಕಾರ್ಡ್ ಮಾಡ್ತಿರುವಂತ ಸಮಯದವರೆಗೂ ಬಂದಿರುವಂತ ನಂಬರ್ಸ್ ಅನ್ನ ಕವರ್ ಮಾಡ್ತಾ ಇದ್ದೀನಿ. ಇನ್ನು ಹಲವು ಕಂಪನಿಗಳು ಅನೌನ್ಸ್ ಮಾಡಿಲ್ಲ. ಬಹುಶಃ ನೀವು ಈ ವಿಡಿಯೋ ನೋಡುವಷ್ಟರಲ್ಲಿ ಅವುಗಳು ಕೂಡ ಅನೌನ್ಸ್ ಮಾಡಿರ್ಬೋದು. ಮುಂದಿನ ವಿಡಿಯೋಗಳಲ್ಲಿ ಸಾಧ್ಯ ಆದ್ರೆ ಕವರ್ ಮಾಡಿ ತಿಳಿಸ್ಕೊಡುವಂತ ಪ್ರಯತ್ನ ಮಾಡ್ತೀನಿ, ಇನ್ ಕೇಸ್ ಲೇಟ್ ಆಗಿ ಅನೌನ್ಸ್ಮೆಂಟ್ ಬಂದ್ರೆ. ಇನ್ನು ಮುಂದುವರಿಯೋ ಮುಂಚೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಹೇಳಿದ್ರೆ ಮೊದಲನೇ ಕಂಪನಿ ಓಲಾ ಎಲೆಕ್ಟ್ರಿಕ್. ಆಕ್ಚುಲಿ ಈ ಕಂಪನಿ ಈ ನಂಬರ್ಸ್ ಅನ್ನ 28ನೇ ತಾರೀಕು ಅಂದ್ರೆ ಶುಕ್ರವಾರನೇ ಅನೌನ್ಸ್ಮೆಂಟ್ ಮಾಡಿದೆ. ನೋಡಬಹುದು, "With reference to the captioned subject, we are enclosing herewith press release titled Ola Electric sells 25,000 units during February 2025." 25,000 units ಅನ್ನ ಫೆಬ್ರವರಿಯಲ್ಲಿ ಕಂಪನಿ ಸೇಲ್ ಮಾಡಿದೆ. ಹಾಗೆ ನೋಡಬಹುದು, "Maintains leadership in EV two wheelers with over 28% market share." ಹಿಂದಿನ ತಿಂಗಳುಗಳಲ್ಲಿ ಮಾರ್ಕೆಟ್ ಶೇರ್ ಸ್ವಲ್ಪ ಡೌನ್ ಆಗಿತ್ತು. ಬೇರೆ ಕಂಪನಿಗಳು ಮಾರ್ಕೆಟ್ ಶೇರ್ ಅನ್ನ ಅಕ್ವೈರ್ ಮಾಡ್ಕೊಂಡಿದ್ವು. ಈಗ ಮತ್ತೆ ರೀಗೇನ್ ಮಾಡಿದೆ 28% ಮಾರ್ಕೆಟ್ ಶೇರ್ ಅನ್ನ ಓಲಾ ಎಲೆಕ್ಟ್ರಿಕ್. ಹಾಗೆ ಫೆಬ್ರವರಿಯಲ್ಲಿ ಕೆಲವು ಹೊಸ ಲಾಂಚ್ ಗಳು ಕೂಡ ಬಂದಿದೆ, ನೋಡಬಹುದು. ಜೆನ್ 3 ಪೋರ್ಟ್ಫೋಲಿಯೋ ಲಾಂಚ್ ಮಾಡಿದೆ. ಅದರಲ್ಲಿ "Next level, the all new portfolio starts 79,999, Move OS 5 Beta, Roadster, Roadster X Plus" ಹೀಗೆ ಹಲವು ಹೊಸ ಲಾಂಚ್ ಗಳನ್ನು ಕೂಡ ಫೆಬ್ರವರಿಯಲ್ಲಿ ಕಂಪನಿ ಮಾಡಿದೆ. ಹಾಗೆ ಇಲ್ಲೂ ಕೂಡ ಹೆಡ್ಲೈನ್ ನೋಡಬಹುದು, "Ola Electric sells over 25,000 units in February, maintains leadership in EV two wheeler segment." ಈ ರೀತಿಯ ನಂಬರ್ಸ್ ಅನ್ನ ಓಲಾ ಎಲೆಕ್ಟ್ರಿಕ್ ಅನೌನ್ಸ್ ಮಾಡಿದೆ. ಇನ್ನು ಎರಡನೇ ಕಂಪನಿಗೆ ನಾವು ಬರೋದಾದ್ರೆ ಅದು ಟಾಟಾ ಮೋಟಾರ್ಸ್. ಟಾಟಾ ಮೋಟಾರ್ ಸೇಲ್ಸ್ ಅಲ್ಲಿ ಡಿಪ್ ಕಂಡು ಬಂದಿದೆ, ನೋಡಬಹುದು. 8% ಡೌನ್ ಆಗಿದೆ ಫೆಬ್ರವರಿ ಸೇಲ್ಸ್. ಡೊಮೆಸ್ಟಿಕ್ ಹಾಗೂ ಇಂಟರ್ನ್ಯಾಷನಲ್ ಸೇಲ್ಸ್ ಎರಡರಲ್ಲೂ ಕೂಡ ಡೌನ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ ಟಾಟಾ ಮೋಟಾರ್ಸ್ ಅಲ್ಲಿ. ಆಟೋ ಮೇಜರ್ ನೋಡಬಹುದು, 86,406 ಯೂನಿಟ್ಸ್ ಅನ್ನ ಸೇಲ್ ಮಾಡಿತ್ತು ಹಿಂದಿನ ವರ್ಷ. ಈಗ 77,232 ಯೂನಿಟ್ಸ್ ಅನ್ನ ಸೇಲ್ ಮಾಡಿದೆ. ಈ ಮೂಲಕ 9% ಡೌನ್ ಫಾಲ್ ನೋಡ್ಲಿಕ್ಕೆ ಸಿಕ್ಕಿದೆ ಕಂಪನಿಯ ಸೇಲ್ಸ್ ಅಲ್ಲಿ. ಹಾಗೆ over all passenger vehicle sales ನೋಡಬಹುದು, including electric vehicles were down 9%. 9% down ಆಗಿದೆ ಎಲೆಕ್ಟ್ರಿಕ್ ವೆಹಿಕಲ್ಸ್ ಅನ್ನು ಸೇರಿ. 46,811 ಯೂನಿಟ್ಸ್ ಈ ತಿಂಗಳಲ್ಲಿ ಅಂದ್ರೆ ಫೆಬ್ರವರಿಯಲ್ಲಿ. ಹಿಂದಿನ ವರ್ಷ 2024ರ ಫೆಬ್ರವರಿಯಲ್ಲಿ 51,321 ಯೂನಿಟ್ಸ್ ಅನ್ನು ಸೇಲ್ ಮಾಡಿತ್ತು. ಹಾಗೆ ಕಮರ್ಷಿಯಲ್ ವೆಹಿಕಲ್ಸ್ ಅಲ್ಲಿ 7% ಡೌನ್ ಫಾಲ್ ನೋಡ್ಲಿಕ್ಕೆ ಸಿಕ್ಕಿದೆ. ಓವರ್ ಆಲ್ ಡೊಮೆಸ್ಟಿಕ್ ಲೆವೆಲ್ ಅಲ್ಲೂ ಕೂಡ ಡೌನ್ ಇದೆ, ಹಾಗೆ ಇಂಟರ್ನ್ಯಾಷನಲ್ ಬಿಸ್ನೆಸ್ ಕೂಡ ಡೌನ್ ಇದೆ ಲಾಸ್ಟ್ ಇಯರ್ಗೆ ಹೋಲಿಸಿದ್ರೆ ಫೆಬ್ರವರಿಯಲ್ಲಿ. ಇನ್ನು ಇವಿ ಕೂಡ ಡೌನ್ ಇದೆ. Other passenger vehicles, commercial vehicles ಎಲ್ಲ ಕೂಡ ಡೌನ್ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ ಟಾಟಾ ಮೋಟಾರ್ಸ್ ಫೆಬ್ರವರಿ ಮಂತ್ ಅಲ್ಲಿ. ಈಗಾಗಲೇ ಟಾಟಾ ಮೋಟಾರ್ಸ್ ಅಲ್ಲಿ ಭರ್ಜರಿ ಇಂಪ್ಯಾಕ್ಟ್ ಆಗಿದೆ, ನಾವು ನೋಡ್ತಾ ಇದ್ವಿ, ಡೌನ್ ಫಾಲ್ ಕಂಡು ಬರ್ತಾ ಇದೆ. ಅಂತ ಸಂದರ್ಭದಲ್ಲಿ ಈ ರೀತಿಯ ನಂಬರ್ಸ್ ಇನ್ನು ನೆಗೆಟಿವಿಟಿಯನ್ನ ಜಾಸ್ತಿ ಮಾಡುವಂತ ಚಾನ್ಸಸ್ ಕೂಡ ಇರುತ್ತೆ. ಬಟ್ ನೋಡೋಣ, ಎಕ್ಸ್ಪೆಕ್ಟೇಷನ್ ಯಾವ ರೀತಿ ಇತ್ತು ಅದ್ರ ಮೇಲೆ ಮಾರ್ಕೆಟ್ ರಿಯಾಕ್ಟ್ ಮಾಡುವಂತ ಚಾನ್ಸಸ್ ಇರುತ್ತೆ. ಎಸ್ಟಿಮೇಷನ್ಸ್ ಅನ್ನ ಇಲ್ಲಿ ಕೊಟ್ಟಿಲ್ಲ, ಬಟ್ ಯೂಶುವಲಿ ಬಿಗ್ ಪ್ಲೇಯರ್ಸ್ ಒಂದು ನಂಬರ್ಸ್ ಅನ್ನ ಇಟ್ಕೊಂಡಿರ್ತಾರೆ. ಎಕಾನಮಿ ಪರ್ಫಾರ್ಮ್ ಮಾಡ್ತಿರೋದು ನೋಡಿ ಒಂದು ನಂಬರ್ಸ್ ಅನ್ನ ಎಕ್ಸ್ಪೆಕ್ಟ್ ಮಾಡ್ತಿರ್ತಾರೆ. ಅದಕ್ಕಿಂತ ಜಾಸ್ತಿ ಬಂತ ಇಮಿಡಿಯೇಟ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಬರ್ಬೋದು, ಅದಕ್ಕಿಂತ ಕಡಿಮೆ ಬಂತ ನೆಗೆಟಿವ್ ಪರ್ಫಾರ್ಮೆನ್ಸ್ ಕೂಡ ಬರ್ಬೋದು. ಬಟ್ ನೋಡೋಣ ಯಾವ ರೀತಿ ಪರ್ಫಾರ್ಮೆನ್ಸ್ ನಾಳೆ ಬರುತ್ತೆ ಅಂತ. Overall around 8% down fall ನೋಡ್ಲಿಕ್ಕೆ ಸಿಕ್ಕಿದೆ ಕಂಪನಿಯ ನಂಬರ್ಸ್ ಅಲ್ಲಿ ಲಾಸ್ಟ್ ಇಯರ್ಗೆ ಕಂಪೇರ್ ಮಾಡಿದ್ರೆ. ಇನ್ನು ಮಾರುತಿಯ ಡೊಮೆಸ್ಟಿಕ್ ಪ್ಯಾಸೆಂಜರ್ ವೆಹಿಕಲ್ ಸೇಲ್ಸ್ ನೋಡಬಹುದು, ಮಾರ್ಜಿನಲಿ ಅಪ್ ಆಗಿದೆ. ಹಾಗೆ ಹುಂಡೈ ಮೋಟಾರ್ಸ್ ಕೂಡ ರಿಲೀಸ್ ಆಗಿದೆ, ಅದನ್ನು ಕೂಡ ನಾವು ನೋಡೋಣ. ನೋಡಬಹುದು, Maruti Suzuki India said its total domestic passenger vehicle sales were 1,60,791 units last month as compared with 1,60,271 units year ago. 2024ರ ಫೆಬ್ರವರಿಯಲ್ಲಿ 1,60,271 units ಅನ್ನ ಕಂಪನಿ ಸೇಲ್ ಮಾಡಿತ್ತು. ಈಗ ಅಂದ್ರೆ ಫೆಬ್ರವರಿ 2025ರಲ್ಲಿ 1,60,791 ಯೂನಿಟ್ಸ್ ಅನ್ನ ಸೇಲ್ ಮಾಡಿದೆ. ಅರೌಂಡ್ 500 ಯೂನಿಟ್ಸ್ ಜಾಸ್ತಿ ಆಗಿದೆ, ಸ್ವಲ್ಪ ಮಟ್ಟಿಗೆ ಅಪ್ ಆಗಿದೆ ಕಂಪನಿಯ ಸೇಲ್ಸ್. ಇನ್ನು ಕಂಪನಿಯ ಮಿನಿ ಸೆಗ್ಮೆಂಟ್ ಏನಿದೆ, ಆಲ್ಟೋ ಅಂಡ್ ಎಸ್ಪ್ರೆಸ್ಸೋ, ಇಲ್ಲಿ ಡೌನ್ ಫಾಲ್ ಕಂಡು ಬಂದಿದೆ. ನೋಡಬಹುದು, ಡಿಕ್ಲೈನ್ಡ್ 10,226 units. ಹಿಂದಿನ ವರ್ಷ 14,782 ಯೂನಿಟ್ಸ್ ಇತ್ತು. ಇನ್ನು compact cars including Baleno, Celerio, Dzire, Ignis, Swift and WagonR ಅಲ್ಲಿ ಅಪ್ ಆಗಿದೆ. 71,627 ಯೂನಿಟ್ಸ್ ಇತ್ತು ಹಿಂದಿನ ವರ್ಷ, ಈಗ 72,942 ಯೂನಿಟ್ ಸೆಲ್ ಮಾಡಿದೆ. ಇನ್ಕ್ರೀಸ್ ಆಗಿದೆ ಇಲ್ಲಿ ಸ್ವಲ್ಪ ಮಟ್ಟಿಗೆ ಪರ್ಫಾರ್ಮೆನ್ಸ್. ಇನ್ನು ಗ್ರಾಂಡ್ ವಿಟಾರಾ, ಬ್ರಿಜಾ, ಎರ್ಟಿಗಾ, XL6, Jimny ಇಲ್ಲಿ ಒಳ್ಳೆ ಇಂಪ್ರೂವ್ಮೆಂಟ್ ನೋಡ್ಲಿಕ್ಕೆ ಸಿಕ್ಕಿದೆ. 61,234 ಯೂನಿಟ್ಸ್ ಇಂದ 65,033 ಯೂನಿಟ್ಸ್ಗೆ ಅಪ್ ಆಗಿದೆ. ಒಳ್ಳೆ ಇಂಪ್ರೂವ್ಮೆಂಟ್ ಎಸ್ಪೆಷಲಿ ವಿಟಾರಾ, ಎರ್ಟಿಗಾ, XL6 ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಜೊತೆಗೆ SUVs ಗೆ ತುಂಬಾ ಒಳ್ಳೆ ಡಿಮಾಂಡ್ ನೋಡ್ಲಿಕ್ಕೆ ಸಿಗ್ತಾ ಇದೆ ಎಲ್ಲ ಕಡೆ. ಅದು ಟಾಟಾ ಆಗ್ಬೋದು, ಮಹೀಂದ್ರ ಆಗ್ಬೋದು ಅಥವಾ ಮಾರುತಿ ಆಗ್ಬೋದು, ಎಲ್ಲ ಕಡೆ SUVs demand ತುಂಬಾ ಚೆನ್ನಾಗಿ ಜಾಸ್ತಿ ಆಗ್ತಾ ಇದೆ. ನೋಡಬಹುದು, especially Brezza and Fronx continue to see strong demand with Fronx achieving highest ever monthly sales over 21,000 units. Fronx ನೋಡಬಹುದು, 21,000 ಯೂನಿಟ್ಸ್ ಅನ್ನ ಟಚ್ ಮಾಡಿದೆ. ಹಾಗೆ CNG vehicles ಅಲ್ಲೂ ಕೂಡ ಒಳ್ಳೆ ಡಿಮಾಂಡ್ ನೋಡ್ಲಿಕ್ಕೆ ಸಿಗ್ತಾ ಇದೆ ಅಂತ ಹೇಳಿದೆ. 37% ಗ್ರೋತ್ ನೋಡ್ಲಿಕ್ಕೆ ಸಿಕ್ಕಿದೆ ಈ ತಿಂಗಳಲ್ಲಿ. CNGಗೂ ಕೂಡ ಡಿಮಾಂಡ್ ತುಂಬಾ ಚೆನ್ನಾಗಿ ಇಂಪ್ರೂವ್ ಆಗ್ತಾ ಇದೆ. ಇನ್ನು ಹುಂಡೈ ವಿಚಾರದಲ್ಲಿ ನೋಡಿದ್ರೆ ಹುಂಡೈ ಮೋಟಾರ್ಸ್ ನೋಡಬಹುದು, 47,727 ಯೂನಿಟ್ಸ್ ಅನ್ನ ಸೇಲ್ ಮಾಡಿದೆ. ಹಿಂದಿನ ವರ್ಷ 50,201 ಯೂನಿಟ್ಸ್ ಇತ್ತು. 5% ಡೌನ್ ಆಗಿದೆ ಕಂಪೇರ್ ಟು ಲಾಸ್ಟ್ ಇಯರ್. ಇನ್ನು ಮಹೀಂದ್ರ ಅಂಡ್ ಮಹೀಂದ್ರ ನೋಡೋದಾದ್ರೆ ನೋಡಬಹುದು, ಸೇಲ್ಸ್ ರೈಸ್ 15%, ಒಳ್ಳೆ ಗ್ರೋತ್ ನೋಡ್ಲಿಕ್ಕೆ ಸಿಕ್ಕಿದೆ ಮಹೀಂದ್ರ ಅಂಡ್ ಮಹೀಂದ್ರದಲ್ಲಿ. 83,702 ಯೂನಿಟ್ಸ್ ಅನ್ನ ಫೆಬ್ರವರಿಯಲ್ಲಿ ಸೇಲ್ ಮಾಡಿದೆ. ಎಕ್ಸ್ಪೋರ್ಟ್ಸ್ ನೋಡಬಹುದು, 1,647 ಯೂನಿಟ್ಸ್ ಇದೆ. ಹಾಗೆ ಡೊಮೆಸ್ಟಿಕ್ ಮಾರ್ಕೆಟ್ ಅಲ್ಲೂ ಕೂಡ ನೋಡಬಹುದು, ಯುಟಿಲಿಟಿ ವೆಹಿಕಲ್ ಸೆಗ್ಮೆಂಟ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. 50,420 ಯೂನಿಟ್ ಸೇಲ್ ಮಾಡಿದೆ. 19% ಗ್ರೋತ್ ಕಂಡು ಬಂದಿದೆ ಕಳೆದ ವರ್ಷಕ್ಕೆ ಹೋಲಿಸಿದ್ರೆ 42,401 ಯೂನಿಟ್ಸ್ ಇಂದ ಯುಟಿಲಿಟಿ ವೆಹಿಕಲ್ ಸೆಗ್ಮೆಂಟ್ ಅಲ್ಲಿ. ಇನ್ನು ಎಕ್ಸ್ಪೋರ್ಟ್ಸ್ ವೈಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇಲ್ಲಿ ಕೂಡ ಒಳ್ಳೆ ಇನ್ಕ್ರಿಮೆಂಟ್ ನೋಡ್ಲಿಕ್ಕೆ ಸಿಕ್ಕಿದೆ. 1,539 ಯೂನಿಟ್ಸ್ ಇಂದ 3,061 ಯೂನಿಟ್ಸ್ಗೆ ಇನ್ಕ್ರೀಸ್ ಆಗಿದೆ. ಓವರ್ ಆಲ್ M&M ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಮಾಡಿದೆ ಫೆಬ್ರವರಿ ಮಂತ್ ಅಲ್ಲಿ. ನೋಡೋಣ ನಾಳೆ ಸ್ಟಾಕ್ ಅಲ್ಲಿ ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅಂತ.
ಇನ್ನು TVS motors ಕೂಡ ನಂಬರ್ಸ್ ಅನ್ನ ರಿಲೀಸ್ ಮಾಡಿದೆ. ಇದರ ಪರ್ಫಾರ್ಮೆನ್ಸ್ ಹೇಗಿದೆ ಅಂತ ನೋಡಿದ್ರೆ, ಟೋಟಲ್ ಸೇಲ್ಸ್ ನೋಡಬಹುದು, 10% ಅಪ್ ಆಗಿದೆ. ಟೂ ವೀಲರ್ ಸೆಗ್ಮೆಂಟ್ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ ಅಂತ ಹೇಳ್ಬೋದು. ಇಯರ್ ಆನ್ ಇಯರ್ 4,03,976 ಯೂನಿಟ್ಸ್ ಅನ್ನ ಕಂಪನಿ ಸೇಲ್ಸ್ ಮಾಡಿದೆ. ಕಳೆದ ವರ್ಷಕ್ಕೆ ಹೋಲಿಸಿದ್ರೆ 10% ಅಪ್ ಆಗಿದೆ. ನಂತರ ಎಕ್ಸ್ಪೋರ್ಟ್ಸ್ ಅಲ್ಲಿ 26% ಅಪ್ ಆಗಿದೆ. ತುಂಬಾ ಒಳ್ಳೆ ಇಂಪ್ರೂವ್ಮೆಂಟ್ ನೋಡ್ಲಿಕ್ಕೆ ಸಿಕ್ಕಿದೆ ಇಯರ್ ಆನ್ ಇಯರ್ ಎಕ್ಸ್ಪೋರ್ಟ್ಸ್ ಅಲ್ಲಿ. ಹಾಗೆ ಟೋಟಲ್ ಟೂ ವೀಲರ್ ಸೇಲ್ಸ್ ಅಲ್ಲಿ 10% ಅಪ್ ಆಗಿದೆ. ಟೋಟಲ್ ಟೂ ವೀಲರ್ ಎಕ್ಸ್ಪೋರ್ಟ್ಸ್ ಅಲ್ಲಿ 28% ಅಪ್ ಆಗಿದೆ. ತ್ರೀ ವೀಲರ್ ಸೇಲ್ಸ್ ಅಲ್ಲಿ 14% ಅಪ್ ಆಗಿದೆ. ಇನ್ನು ಎಲೆಕ್ಟ್ರಿಕ್ ವೆಹಿಕಲ್ಸ್ ಅನ್ನು ಕೂಡ ನೋಡಬಹುದು. Total 24,017 electric two wheeler and three wheelers ಅನ್ನ ಕಂಪನಿ ಮಾರಾಟ ಮಾಡಿದೆ ಫೆಬ್ರವರಿಯಲ್ಲಿ. ಕಳೆದ ವರ್ಷ 17,959 ಯೂನಿಟ್ಸ್ ಅನ್ನ ಸೇಲ್ ಮಾಡಿತ್ತು. 34% year on year growth ನೋಡ್ಲಿಕ್ಕೆ ಸಿಕ್ಕಿದೆ electric two wheeler and three wheeler segment ಅಲ್ಲಿ. ಓವರ್ ಆಲ್ TVS motors ತುಂಬಾ ಒಳ್ಳೆ ಸೇಲ್ಸ್ ಅನ್ನ ಮಾಡಿದೆ ಫೆಬ್ರವರಿಯಲ್ಲಿ ಅಂತಾನೆ ಹೇಳ್ಬೋದು ನಾವಿದನ್ನ ನೋಡಿದ್ರೆ. ನೋಡೋಣ, ಈ ಸ್ಟಾಕ್ ಅಲ್ಲಿ ನಾಳೆ ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅಂತ. ಇನ್ನು SML Isuzu ಕೂಡ ನಂಬರ್ಸ್ ಅನ್ನ ರಿಲೀಸ್ ಮಾಡಿದೆ. ನೋಡೋದು, 27.5% ಅಪ್ ಆಗಿದೆ ಕಂಪನಿಯ ಸೇಲ್ಸ್ ಫೆಬ್ರವರಿಯಲ್ಲಿ. ಇಲ್ಲೂ ಕೂಡ ಒಳ್ಳೆ ಇಂಪ್ರೂವ್ಮೆಂಟ್ ನೋಡ್ಲಿಕ್ಕೆ ಸಿಕ್ಕಿದೆ. ನೋಡಬಹುದು, ಡಿಮ್ಯಾಕ್ಸ್ ಪಿಕಪ್ ಟ್ರಕ್ ಏನಿದೆ, 1288 ಯೂನಿಟ್ಸ್ ಅನ್ನ ಲಾಸ್ಟ್ ಮಂತ್ ಮಾರಾಟ ಮಾಡಿದೆ. ಹಿಂದಿನ ವರ್ಷ 1010 ಯೂನಿಟ್ಸ್ ಇತ್ತು. 27.5% ಇಂಪ್ರೂವ್ಮೆಂಟ್ ನೋಡ್ಲಿಕ್ಕೆ ಸಿಕ್ಕಿದೆ. ಅದರಲ್ಲಿ 820 ಪ್ಯಾಸೆಂಜರ್ ವೆಹಿಕಲ್ಸ್ ಇದೆ. ಇನ್ನು 468 ಕಾರ್ಗೋ ವೆಹಿಕಲ್ಸ್ ಅನ್ನ ಕಂಪನಿ ಸೇಲ್ ಮಾಡಿದೆ. ಇಲ್ಲೂ ಕೂಡ ಒಳ್ಳೆ ಇಂಪ್ರೂವ್ಮೆಂಟ್ ನೋಡ್ಲಿಕ್ಕೆ ಸಿಕ್ಕಿದೆ SML ಐಸೂಜುನಲ್ಲೂ ಕೂಡ. ಇನ್ನು ಐಷರ್ ಮೋಟಾರ್ಸ್ ನ ನಂಬರ್ಸ್ ಕೂಡ ರಿಲೀಸ್ ಆಗಿದೆ. ನೋಡಬಹುದು, VECV 9% year on year up ಆಗಿದೆ. ಎಸ್ಟಿಮೇಟ್ ನೋಡಬಹುದು, 8367 ಯೂನಿಟ್ಸ್ ಇತ್ತು, ಬಟ್ ಬಂದಿರೋದು 8092 ಯೂನಿಟ್ಸ್. ಇಂಪ್ರೂವ್ ಆಗಿದೆ 9%, ಬಟ್ ಎಸ್ಟಿಮೇಟ್ಸ್ಗಿಂತೂ ಕಡಿಮೆ ಇದೆ. ನಂತರ ಇಂಡಿಯಾ ಸೇಲ್ಸ್ 6.2% ಅಪ್ ಆಗಿದೆ, 7357 ಯೂನಿಟ್ಸ್. ಹಾಗೆ VECV exports ನೋಡಬಹುದು, 74.7% ಅಪ್ ಆಗಿದೆ. ಇನ್ನು Volvo CV sales 2.8% up ಆಗಿದೆ. ಈ ರೀತಿಯ ನಂಬರ್ಸ್ ಅನ್ನ ಕಂಪನಿ ಪ್ರೆಸೆಂಟ್ ಮಾಡಿದೆ. ಬಟ್ ಕಂಪನಿಯ ರಾಯಲ್ ಎನ್ಫೀಲ್ಡ್ ಸೇಲ್ಸ್ ತುಂಬಾ ಚೆನ್ನಾಗಿ ಇಂಪ್ರೂವ್ ಆಗಿದೆ. ನೋಡಬಹುದು, Royal Enfield sales up 19% in February. 90,670 units ಅನ್ನ ಫೆಬ್ರವರಿಯಲ್ಲಿ ಕಂಪನಿ ಮಾರಾಟ ಮಾಡಿದೆ. ಹಿಂದಿನ ವರ್ಷ 75,935 ಯೂನಿಟ್ಸ್ ಇತ್ತು. ಎನ್ಫೀಲ್ಡ್ ಸೇಲ್ಸ್ ಅಲ್ಲಿ ತುಂಬಾ ಒಳ್ಳೆ ಇಂಪ್ರೂವ್ಮೆಂಟ್ ನೋಡ್ಲಿಕ್ಕೆ ಸಿಕ್ಕಿದೆ. ಉಳಿದ ಕಡೆ ಡೀಸೆಂಟ್ ಪರ್ಫಾರ್ಮೆನ್ಸ್ ಬಂದಿದೆ, ಬಟ್ ಎಸ್ಟಿಮೇಷನ್ಸ್ ಅನ್ನ ಮೀಟ್ ಮಾಡೋಕ್ಕಾಗಿಲ್ಲ ಐಷರ್ ಮೋಟಾರ್ಸ್. ನೋಡೋಣ, ಮಾರ್ಕೆಟ್ ಅಲ್ಲಿ ನಾಳೆ ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅಂತ. ಇನ್ನು ನಿಮಗೆ ಗೊತ್ತಿರೋ ಹಾಗೆ ಇನ್ನು ಹಲವು ಕಂಪನಿಗಳಿದಾವೆ. ಬಜಾಜ್ ಆಟೋ ನಾನು ವಿಡಿಯೋ ರೆಕಾರ್ಡ್ ಮಾಡೋವರೆಗೂ ನಂಬರ್ಸ್ ಅನ್ನ ರಿಲೀಸ್ ಮಾಡಿಲ್ಲ. ಅಶೋಕ್ ಲೇಲ್ಯಾಂಡ್ ಇದೆ, ಅವರು ಕೂಡ ಇನ್ನು ನಂಬರ್ಸ್ ಅನೌನ್ಸ್ ಮಾಡಿಲ್ಲ. ಹಾಗೆ ಹೀರೋ ಮೋಟಾರ್ಸ್ ಕೂಡ ಅನೌನ್ಸ್ ಮಾಡಿಲ್ಲ. ಎಸ್ಕಾರ್ಟ್ಸ್ ಕುಬೋಟಾ ಕೂಡ ಅನೌನ್ಸ್ ಮಾಡುತ್ತೆ, ಅದು ಕೂಡ ಬಂದಿಲ್ಲ. VST tillers ಕೂಡ ಬರುತ್ತೆ. SML Isuzu ನೋಡಿದ್ವಿ ನಾವು. ಹ್ಯುಂಡೈ ಮೋಟಾರ್ ಕೂಡ ನೋಡಿದ್ವಿ. ಇನ್ನು ಅತುಲ್ ಆಟೋ ಕೂಡ ರಿಲೀಸ್ ಮಾಡ್ತಾರೆ. ಫೋರ್ಸ್ ಮೋಟಾರ್ಸ್ ರಿಲೀಸ್ ಮಾಡ್ತಾರೆ. ಈ ಎಲ್ಲ ಕಂಪನೀಸ್ ಇನ್ನೂ ಬಂದಿಲ್ಲ. ಐದಾರು ಕಂಪನೀಸ್ ಇನ್ನೂ ಇದೆ. ಬಹುಶಃ ನೀವು ಈ ವಿಡಿಯೋ ನೋಡೋ ಅಷ್ಟರಲ್ಲಿ ಬಂದಿರಲೂಬಹುದು. ಒಂದ್ಸಲ ಸಾಧ್ಯ ಆದ್ರೆ ಚೆಕ್ ಮಾಡ್ಕೊಳ್ಳಿ. ಇಲ್ಲ ಅಂತಂದ್ರೆ ಆಸ್ ಯೂಶುವಲ್ ಬೇರೆ ವಿಡಿಯೋಗಳಲ್ಲಿ ಅಷ್ಟರಲ್ಲಿ ಏನಾದರೂ ಬಂದಿದ್ರೆ ಕವರ್ ಮಾಡಿ ತಿಳಿಸ್ಕೊಡುವಂತ ಪ್ರಯತ್ನವನ್ನ ಮಾಡ್ತೀನಿ. ಇಲ್ಲಿವರೆಗೂ ಬಂದಿರುವಂತಹ ಪರ್ಫಾರ್ಮೆನ್ಸ್ ಅಲ್ಲಿ ಟಾಟಾ ಮೋಟಾರ್ಸ್ ಸ್ವಲ್ಪ ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡಿದೆ. ಮಾರುತಿನಲ್ಲಿ ಸ್ಲೈಟ್ಲಿ ಅಪ್ ಆಗಿದೆ ಪರ್ಫಾರ್ಮೆನ್ಸ್. M&M ಒಳ್ಳೆ ಪರ್ಫಾರ್ಮ್ ಮಾಡಿದೆ. ಹಾಗೆ ರಾಯಲ್ ಎನ್ಫೀಲ್ಡ್ ಕೂಡ, ಅಂದ್ರೆ ಐಷರ್ ಮೋಟಾರ್ಸ್ ಕೂಡ ಡೀಸೆಂಟ್ ಪರ್ಫಾರ್ಮೆನ್ಸ್ ಅನ್ನ ಮಾಡಿದೆ. ಬಟ್ ನೋಡೋಣ ಮಾರ್ಕೆಟ್ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ಅಂತ. ಓಲಾ ಎಲೆಕ್ಟ್ರಿಕ್ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನೇ ಮಾಡಿದೆ. ಹಾಗೆ TVS motors ಕೂಡ ಒಳ್ಳೆ ಪರ್ಫಾರ್ಮ್ ಮಾಡಿದೆ. ನಾಳೆ ಈ ಸ್ಟಾಕ್ಗಳನ್ನ ನಿಮ್ಮ ವಾಚ್ ಲಿಸ್ಟ್ ಅಲ್ಲಿ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ಮಾರ್ಕೆಟ್ ರಿಯಾಕ್ಟ್ ಮಾಡುತ್ತೆ ಕಂಪನಿಯ ಸೇಲ್ಸ್ ಡೇಟಾಗೆ ಅಂತ. ಸರಿಗಳೇ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.